ಕೇಶವಮುರ್ ಕನ್ನಡ ಸರ್ ಹೋಗಿ ಸರ್ ಅಂದರೆ ನಿಮ್ಮ ಇಲ್ಲಿವರೆಗೂ ಸಿನಿಮಾಗಳಲ್ಲಿ ನೋಡದೇ ಇರುವಂಥ ಕೆಲವು ವಿಷಯಗಳು ಈ ಸಿನಿಮಾದಲ್ಲಿ ಬಂದವು ಬೇಗ ಎಕ್ಸಾಂಪಲ್ ಕಾಸ್ಟ್ ಆಗಿರ್ಬೋದು ಅಥವಾ ಒಲೆಮಾರಿ ಜಾತ್ರೆ ಅಥವಾ ಆ ಡೈಲಾಗ್ಗಳಲ್ಲೂ ಕೂಡ ಕೆಲವು ತುಂಬ ಸೆನ್ಸಿಟಿವ್ ಅಂದರೆ ವ್ಯವಸ್ಥೆನಲ್ಲಿ ಇದಾವೆ ಅದು ಇಲ್ಲ ಅಂತ ಯಾರು ಹೇಳಲ್ಲ ಇದ್ದಾವೆ ಬಟ್ ಆ ವಿಷಯಗಳು ನೀವು ಬಂದಾಗ ನಿಮಗೆ ಈ ಥರ ಬೇಡ ಅಥವಾ ಬೇಕು ಅಂತ ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಅನಿಸಿದ್ದಿತ್ತ ಕತೆ ಕೇಳಬೇಕಾದ್ರೆ ಸರ್ ನಾನು ಆ್ಯಕ್ಚುಲಿ ಒಂದು ಚಂದ ಕತೆ ಹತ್ರ ಕೇಳ್ತೀನಿ ಸರ್ ನಿಮ್ಗೆ ಊರಲ್ಲಪ್ಪ ರಾಜ ಅದೇ ಹೆಂಗಿನಿ ಅಂತ ಅಷ್ಟನ್ನೇ ಕೇಳ್ತೀನಿ ಅದಾಗೆ ಚೆನ್ನಾಗಿದೆ ಒಂದೊಳ್ಳೆ ಮೆಸೇಜ್ ಇದೆ ಸೊ ನಾನು ಹೇಳಬೇಕು ನಾನು ಹೇಳ್ಬಾರ್ದು ಅಂತ ಈಗ ಮಾಸ್ತಾರೆ ಅಷ್ಟು ಚೆನ್ನಾಗಿ ಬರೀತಾರೆ ಇವತ್ತು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡೋದೇನು ಸಾವಿರ ಬೇರು ಸುರಿಸ್ಬೇಕಲ್ಲ ಜೋಲ್ ಸುರಿಸ್ಬಾರ್ದು ಬಟ್ ಅರ್ಥ ಎಷ್ಟಿದೆ ಅದರಲ್ಲಿ ನಾನು ಬ್ರೀಫಾಗಿ ಹೇಳ್ಕೊಡೋದ್ರೆ ಅದರಲ್ಲೇ ಒಂದು ಸಿನಿಮಾ ಮಾಡ್ಬೋದು ಕೂತ್ಕೊಳ್ತೀವಿ ಸೊ ಆ ಥರ ಇದ್ದಾಗ ಅಷ್ಟು ಹೇಳಿದ್ರೆ ಸಾಕಲ್ಲ ಅರ್ಥ ಆಗುತ್ತಲ್ಲ ಎಲ್ರಿಗೂ ಸೊ ಅದನ್ನು ಕೇಳ್ಕೊಂಡೆ ಆಗುತ್ತೆ ಆಮೇಲೆ ಇದನ್ನು ಹೇಳ್ಬೇಕು ಹೇಳ್ಬಾರ್ದು ಅಂತಾರೆ ಯಾಕಂದ್ರೆ ನಡೀತಾರ ಕತೆ ಹೇಳ್ತಾರೆ ಸೊ ಅದು ಅಷ್ಟೇ ಎಕ್ಸಾಕ್ಟ್ಲಿ ಸರ್ ಅದೇ ಆ ನಡೀತಾ ಇರೋ ಇದರಲ್ಲಿ ನಿಮ್ಮ ಸಿನಿಮಾಗಳಲ್ಲಿ ನೋಡ್ಲಿಕ್ಕೆ ಆಗಿಲ್ಲ ಬಟ್ ಈಗ ಬಂದಾಗ ನಿಮಗೆ ಅಜ್ಜ ನಟರಾಗಿ ಮೋಸ್ಟ್ಲಿ ಪ್ರಿವಿಯಸ್ ಮಾಡಿದ್ರೆ ಯಾರು ದರ್ಶನ ಕಾಣಿಸ್ಲಿಲ್ಲ ನಾವು ಸೆಲೆಕ್ಟ್ ಮಾಡಲಿಲ್ಲ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ ಇದೆ ಸರ್ ಥ್ಯಾಂಕ್ ಯು ಸರ್ ಹಾಕ ನಾನು ಹೇಳ್ಕೊಬೋದಲ್ಲ ಸರ್ ನಾನೊಬ್ಬ ಕಲಾವಿದ್ರೆ ನ್ಯಾಷನಲ್ ಲೆವೆಲ್ ಎಂಟ್ರಿ ಸರ್ ಏನಿಲ್ಲ ಸರ್ ಗೊತ್ತಿಲ್ಲ ಸರ್ ಸ್ಕ್ರಿಪ್ಟ್ ಕೇಳಿರ್ತೀನಿ ಸರ್ ಬೆಳಗ್ಗೆ ಡೈರೆಕ್ಟ್ ತುಂಬ ಒಳ್ಳೆ ಮಗು ಥರ ಬಂದು ಸ್ಕ್ರಿಪ್ಟಿಂಗ್ ಇಟ್ಬಿಟ್ಟು ಟಪ ಟಪ ಟಪಟಿ ಎಲ್ಲರೂ ಹೇಳ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅನಿಸಿದೆ ಓಕೆ ಇಲ್ಲೋ ಸ್ವಲ್ಪ ಮಾಡೋ ಒಂದು ಜಾಗ ಇದೆ ಕಡೆ ಓಕೆ ಇಲ್ಲ ಮಾಡ್ತೀವಿ ಮಾಡ್ತೀನಿ ನಾನು ತಂದು ಕೂತ್ಕೊಂಡು ಡಿಸ್ಕಸ್ ಅಷ್ಟೇ ಇದು ಬಂದಾಗ ನಾನು ಮಾಡ್ತೀನಿ ಸ್ವಲ್ಪ ನನಗೆ ಗ್ಯಾಪ್ ಕೊಡು ಸೊ ಬಟ್ ಡೈರೆಕ್ಟ್ ಫಸ್ಟ್ ಚೆನ್ನಾಗಿ ನಮ್ಮನ್ನು ಇದು ಮಾಡಿದಾಗ ಪ್ರಿಪೇರ್ ಮಾಡಿದಾಗ ಸೊ ನೀವು ಹೇಳ್ದಂಗೆ ಗ್ಯಾಪ್ ಗ್ಯಾಪಿಗೆ ಬರ್ಬೋದು ಸರ್